Audio Jungle.
ಹಾಗಾಗಿ ಎಲ್ಲ ಗುರುಗಳಿಗೆ ಹ್ಯಾಟ್ಸ್.
ಬರಬೇಕಾಗಿ ವಿನಂತಿ ಮಾಡ್ಕೊತಾ.
KS Hari Nakshilu M.
ದಯವಿಟ್ಟು ವಿದ್ಯಾರ್ಥಿಗಳ ಹೆಸರು ಯಾರು?
ನೀವು ನಮ್ಮ ಗಣ್ಯಮಾನ್ಯರು ನಿಮ್ಮ ಹೆಸರು ಹೇಳಿ, ಅವರು ಸಂತೋಷ ಪಡ್ತಾರೆ. ಕಾರ್ಪೊರೇಷನ್ ಕಾಲೇಜಿನ ಬಿಬಿಎಂಪಿ ವತಿಯಿಂದ ನಿಮ್ಮ ಮಕ್ಕಳಿಗೆ BBMP IAS ಇವರು ಕೂಡ ವೇದಿಕೆ ಮೇಲೆ ಒಳ್ಳೆಯ ಗಣ್ಯರ ಜೊತೆಯಲ್ಲಿದ್ದಾರೆ. ಸಂತೋಷದ ವಿಚಾರ. ನಾನು ಹೆಸರು ಶ್ರೀ ಶಂಕರ್, ಶ್ರೀ ಓಬಳೇಶ್, ಶ್ರೀಮತಿ ತಿಪ್ಪಮ್ಮ. ಇಷ್ಟು ಜನ ಉತ್ತಮ ಪೌರ ಕಾರ್ಮಿಕರ ಪಟ್ಟಿಯಲ್ಲಿದ್ದಾರೆ, ಒಳ್ಳೆಯ ಸೇವೆಯನ್ನು ಸಲ್ಲಿಸಿದ್ದಾರೆ. ಅವರಿಗೆ ಈ ಪ್ರಶಸ್ತಿ ಪ್ರದಾನ.
ಹಾಗೆ ನಮ್ಮ ವಾಲಂಟಿಯರ್ಸ್ ಮತ್ತು ಪೌರ ಕಾರ್ಮಿಕರು ಹೊರಗಡೆ ಇರೋರನ್ನ ದಯವಿಟ್ಟು ಒಳಗಡೆ ಕರ್ಕೊಂಡು ಕೂರಿಸಬೇಕಾಗಿ ವಿನಂತಿ ಮಾಡ್ತಾ ಇದ್ದೀವಿ. ಬಹಳಷ್ಟು ಜನ ಇದ್ದಾರೆ ಸರ್ ಹೊರಗಡೆ.
ಊಟದ ಸಮಯ ಅಂತ ಹೇಳಿದ್ರೆ ಅವರ ಒಳಗೆ ಕಳೆಯುವುದು ತುಂಬ ಕಷ್ಟ, ಕಠಿಣವಾದಂಥ ಕೆಲಸ. ಪ್ರಶಸ್ತಿಯನ್ನು ಬಂದಾಗ ಆರು ವಾರಗಳಿಂದ ತುಂಬಿಕೊಂಡು ಮನಸ್ಸು ತುಂಬುತ್ತೆ, ಹೃದಯ ತುಂಬುತ್ತೆ, ಕಣ್ಣು ತುಂಬುತ್ತೆ, ಕಿವಿ
ಇದ್ದಾರೆ, ತಮ್ಮ ಜೊತೆ ಕರ್ಕೊಂಡೋಗಿದ್ದಾರೆ. ಹಾಗಾಗಿ ಇವತ್ತು ನಾವು ಈ ಭಾರತ ಇಷ್ಟು ವರ್ಷಗಳ ನಂತರ ಕೂಡ ಸದೃಢವಾಗಿ ಬೆಳ್ಕೊಂಡು ಹೋಗ್ಲಿಕ್ಕೆ ಸಾಧ್ಯ ಆಗ್ತಾ ಇದೆ. ಈ ಸಂದರ್ಭದಲ್ಲಿ ನಾನು ಹೆಚ್ಚಿನ ವಿಚಾರಗಳನ್ನು, ನಿಮಗೆ ಗೊತ್ತಿರೋ ವಿಚಾರಗಳನ್ನೇ ಮತ್ತೆ ಹೇಳೋದಕ್ಕೆ ಇಷ್ಟಪಡಲ್ಲ. ಒಂದೇ ಒಂದೇನೆಂದರೆ, ಬಿಬಿಎಂಪಿ ವತಿಯಿಂದ ಒಂದು ಮತ್ತು ನೌಕರರ ಒಳಿತಿಗಾಗಿ ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀವಿ. ಅದ್ರ ಬಗ್ಗೆ ತಮಗೆಲ್ಲ ಗೊತ್ತಿದೆ. ಈಗಾಗಲೇ ಸುಮಾರು 12,000ಕ್ಕಿಂತ ಹೆಚ್ಚಿನ ನೌಕರರನ್ನ, ಕಾಯಂ ವೇತನ ನೌಕರರನ್ನ ನಾವು ಕಾಯಮಾಗಿ, ನೇರ ವೇತನ ನೌಕರರನ್ನ ಕಾಯಮಾಗಿ ಮಾಡ್ತಾ ಇದ್ದೇವೆ. ಈ ನಿಟ್ಟಿನಲ್ಲಿ ನಮ್ಮ ಮುಖ್ಯ ಆಯುಕ್ತರಾದ ತುಷಾರ್ ಹಾಗೂ ಸ್ಪೆಷಲ್ ಕಮಿಷನರ್ ಅವಿನಾಶ್ ಮೆನನ್ ಮತ್ತು ಇತರ ಎಲ್ಲ ಝೋನಲ್ ಕಮಿಷನರ್ಗಳು, ಜಾಯಿಂಟ್ ಕಮಿಷನರ್ಗಳು, ಸ್ಪೆಷಲ್ ಕಮಿಷನರ್ಗಳು ಬಹಳ ಮುತುವರ್ಜಿ ವಹಿಸಿದ್ದು. ಸಣ್ಣ ಕೆಲಸ ಅಲ್ಲ. ಸುಮಾರು 13,000, 12,000ಕ್ಕಿಂತ ಹೆಚ್ಚಿನ ನೌಕರರನ್ನ ಕಾಯಂ ಮಾಡುವಾಗ ಅನೇಕ ದೂರುಗಳು ಬರ್ಬೋದು, ಮೋಸ ಆಗ್ಬೋದು, ಏನು ಇನ್ನೂ ದುರುಪಯೋಗ ಕೂಡ ಆಗಬಹುದು. ಆದರೆ ಅದು ಯಾವುದಕ್ಕೂ ಆಸ್ಪದ ಇಲ್ಲದೇನೆ ಬಹುತೇಕ ಕಾರ್ಯ ಈಗಾಗಲೇ ಮುಗಿದಿದೆ. ಇವರೆಲ್ಲರೂ ಕೂಡ ನೆಮ್ಮದಿಯಾಗಿ ಮುಂದೆ ತಮ್ಮ ಕೆಲಸವನ್ನು, ತಮ್ಮ ಸಂಸಾರವನ್ನು ನಿರ್ವಹಣೆ ಮಾಡ್ಕೊಂಡು ಹೋಗ್ಲಿಕ್ಕೆ ಅನುಕೂಲ ಆಗುತ್ತೆ. ಮೇ 1ನೇ ತಾರೀಕು ರಾಜ್ಯ ಸರ್ಕಾರದ ಕಾರ್ಯಕ್ರಮದ ಸಂದರ್ಭದಲ್ಲಿ ಈ ಬಗ್ಗೆ ಅವರಿಗೆ ಕಾಯಂ ಮಾಡಿದ ಆದೇಶಗಳನ್ನು ನೀಡಲಾಗುತ್ತೆ.
ಇಲ್ಲ ಅಂತ ಆಮೇಲೆ ನಮಗೆ ಊಟ ಮಾಡ್ಕೊಂಡು ಬಿಡ್ತೀರ ನೀವು.
ನೆಕ್ಸ್ಟ್ ಮ್ಯಾಚ್ ಅವರು ರೆಡಿ ಅಷ್ಟೇ. ಇನ್ನೊಂದು ಎಂಟು ಜನ ಇದ್ದಾರೆ.
ಉಮಾಶಂಕರ್ ಅವರು ಹೇಳಿದಂತೆ ಬಾಬಾ ಸಾಹೇಬ್ ಹೇಳಿರುವ ಮಾತನ್ನು ನಾವು ಓದಬೇಕಾಗಿರುತ್ತದೆ. ಸಂವಿಧಾನ ಅವರು ನೀಡಿದ್ದು ಅವರು ಬರೀತಕ್ಕಂಥ ಎಲ್ಲ ವಿಚಾರಧಾರೆಗಳನ್ನು ಒಳಗೊಂಡು ಅದನ್ನು ರಸ ಅದರಲ್ಲಿ ಹಾಕಿ ಸಂವಿಧಾನ ಶಿಲ್ಪಿಯಾಗಿ ಅವರು ನಮ್ಮ ಮುಂದೆ ಇದ್ದಾರೆ. ಆದರೆ ಅವರ ವ್ಯಕ್ತಿತ್ವವನ್ನು ನಾವು ಪರಿಚಯಿಸಬೇಕಾದ್ರೆ ಅವರು ಬರೆದಿರುವ ಶಾಸ್ತ್ರಗಳನ್ನು ನಾವು ಓದಲಿಲ್ಲ ಅಂತ ಆದರೆ, ಸುಮಾರು ಪ್ರಬಂಧಗಳನ್ನು ಬರೆದಿದ್ದಾರೆ, ಸುಮಾರು ಅವ್ರದ್ದು ಚಿಂತನೆ ಇದೆ. ಅದು ಎಲ್ಲ ಓದಿದರೆ ತಾವು ಅವರ ವ್ಯಕ್ತಿತ್ವವನ್ನು ಗ್ರಹಿಸಲಿಕ್ಕೆ ಬರ್ತದೆ ಅಂತ ನಾನು ಹೇಳಿದ್ದೇನೆ. ಅವರು ಒಂದು ಸಾಮಾನ್ಯ ವ್ಯಕ್ತಿತ್ವದ ಮನುಷ್ಯ ಇರಲಿಲ್ಲ. ನಾವು ಬರೀ ಒಂದು ಮಾಡಬೇಕಾದ್ರೆ, ಸನ್ಮಾನ ಮಾಡಬೇಕಾದ್ರೆ ನಾವು ಬರೆದಿರುವ ವಿಚಾರಗಳನ್ನು ಓದಿ ನಮಗೆ ಖಾತ್ರಿ ಆದರೆ ಅದನ್ನು ಪಾಲನೆ ಮಾಡಬೇಕು. ಮಕ್ಕಳು ಇವತ್ತು ಯಾರು ವಿಜೇತರು ಇದ್ದಾರೆ, ಅವರಿಗೆ ಕೂಡ ಪುಸ್ತಕವನ್ನು ನೀಡಲಾಗಿದೆ. ಪ್ರತಿಭೆ ತೋರಿಸ್ಬಿಟ್ಟು ಪಿಯುಸಿನಲ್ಲಿ, ನಮ್ಮ ಎಸ್ಎಸ್ಎಲ್ಸಿಯಲ್ಲಿ ಒಳ್ಳೆಯ ಅಂಕಗಳನ್ನು ಪಡೆದಿದ್ದಾರೆ. ಅವರು ಇದನ್ನು ಓದ್ಬಿಟ್ಟು ಒಳ್ಳೆಯ ನಾಗರಿಕ ಆಗ್ತಾರೆ ಮತ್ತು ಬೇರೆಯವರಿಗೆ ಕೂಡ ಪ್ರೇರಣೆ ನೀಡ್ತಾರೆ ಅಂತ ಭಾವನೆಯಿಂದಲೇ ಅವರಿಗೆ ಸನ್ಮಾನ ಮಾಡುವಾಗ ನಾವು ಅವ್ರದ್ದು ಸಣ್ಣ ನಮ್ಮದು ಬಸ್ಟೊಂದಿಗೆ ಇದನ್ನು ಪುಸ್ತಕ ಕೊಟ್ಟಿದ್ದೇವೆ.